ಯಾವತ್ತೂ ಈ ರೀತಿ ಇರಲಿಲ್ಲ. ಒಂದು ತಿಳ್ಕೋಬೇಕು, ಮುಚ್ಚುಮರ ಇಲ್ಲದೆ ಹೇಳ್ತೀನಿ, ಬಿಜೆಪಿ ಪಕ್ಷದಲ್ಲಿ ನಾನು ಕರೀಲಿಲ್ಲ ಅಂತ ಒಬ್ರು ಹೇಳಲ್ಲ, ವಾಲಂಟಿಯರ್ ಮಾಡ್ತಾರೆ. ನಮ್ಮ ಜನತಾದಳದೊಂದು ರೋಗ, ನಾನು ಮಾತಾಡ್ಸಿದ್ರ, ನಾನು ಕರೆದ್ರ, ಯಾರು ಕರೆದ್ರ? ನನ್ನ ಅಭ್ಯರ್ಥಿ ಮಾತಾಡ್ಸಕ್ಕಂತ 21,000 21,549 ಮತದಾರರು. ನಾನು ಮಾತಾಡ್ಸಿಲ್ಲ, ನಾನು ಕರೀಲಿಲ್ಲ. ಹಣೆ ಬರ ನಮ್ಮ ಪಕ್ಷದಲ್ಲಿ ಇದೇ ಹಣೆ ಬರ. ಆದ್ರೆ ಬಿಜೆಪಿ ನೋಡಿ, ಅವ್ರು ಯಾರು ಕರೆಯುವಂಗಿಲ್ಲ. ಅಭ್ಯರ್ಥಿ ಘೋಷಣೆ ಆಯ್ತು, ನಿಲ್ತಾರೆ, ಹೊರಡ್ತಾರೆ, ಮಾಡ್ತಾರೆ. ಈಗ ನಾವು ಅವ್ರ ಜೊತೆ ಸೇರ್ಕೊಂಡಿದೀವಿ, ನಾವು ಹಂಗೆ ಮಾಡ್ಬೇಕಲ್ಲ. ಈಗ ನಾವು ಕಲ್ತ್ಕೊಂಡು ನಾವು ಹಂಗೆ ಮಾಡಿದ್ರೆ ಮುಂದಿನ ಉಳುಗಾಲ ಬರ್ತಾ ಇದೆ. ಉಳುಗಾಲ ಎಂತ ಉಳುಗಾಲ ಬರ್ತದೆ ಅಂದ್ರೆ ಶಾಶ್ವತವಾದಂಥ ಉಳುಗಾಲ ಬರ್ತದೆ. ಕುಮಾರಣ್ಣ ರಾಜ್ಯಾಧ್ಯಕ್ಷರು, ವಿಜಯೇಂದ್ರ ರಾಜ್ಯಾಧ್ಯಕ್ಷರು, ದೇವೇಗೌಡರು ಇದ್ದಾರೆ ರಾಷ್ಟ್ರೀಯ ಅಧ್ಯಕ್ಷರು, ಯಡಿಯೂರಪ್ಪ ಇದ್ದಾರೆ, ಅಶ್ವಥ್ ನಾರಾಯಣ ಅವರು DCM ಇದ್ದಾರೆ. ಈ ರೀತಿ ಎಲ್ಲ ಯಾವತ್ತು ಇಷ್ಟು ಒಗ್ಗಟ್ಟು ಬಿಜೆಪಿಲಿ ಬಂದಿದೆ, ಯಾವತ್ತಿಷ್ಟು ಒಗ್ಗಟ್ಟು JDS ಅಲ್ಲಿ ಬಂದಿದೆ. ಗೆಲ್ಲಲ್ವಾ ನಾವು? ಗೆಲ್ಲಲ್ವೇನ್ರಿ? ಗೆಲ್ಲಲ್ವಾ? ಖಂಡಿತ. ಅವ್ರು ಎಷ್ಟು ಹಣ ಕೊಡ್ಲಿ, ಅವ್ರು ದರ್ಪ ಮಾಡ್ಲಿ, ಅಧಿಕಾರಿಗಳನ್ನ ಎದುರಿಸಿ ನಮ್ಮ ಅಭ್ಯರ್ಥಿ ನೀವೆಲ್ಲ ಗೆಲ್ತೀರಿ, ಬಾವುಟ ಹಿಡಿತೀರಿ, ಒಂದ್ ಕಡೆ MP ಹಿಡಿತೀರಿ, ಇನ್ನೊಂದ್ ಕಡೆ MLC ಹಿಡಿತೀರಿ, ದಿಗ್ವಿಜಯ ಸಾಧಿಸ್ತೀರಿ. ಸಾಧಿಸೋ ಮೂಲಕ ಸಂತೋಷ ಪಡೋಣ. ಇನ್ನು ಕುಮಾರಣ್ಣವ್ರ ಸೇವೆ, ನಮ್ಮ ಯಡಿಯೂರಪ್ಪನವರು, ನಮ್ಮ ಅಶ್ವತ್ಥ ನಾರಾಯಣ ಎಲ್ಲರ ಸೇವೆನ ಹೆಚ್ಚು ಅವ್ರಿಗೊಂದು ಶಕ್ತಿ, ಅವ್ರಿಗೊಂದು ಶಕ್ತಿ. ಕುಮಾರಣ್ಣ ಗೆದ್ದು, ಈಗ ಅವ್ರು ಹೇಳಿದ್ರು ಕುಮಾರಣ್ಣ ನೀವೇ ನಿಲ್ಬೇಕು ಅಂತೇಳಿ ನರೇಂದ್ರ ಮೋದಿ ಅವರು. ಆ ರೀತಿ ಹೊಂದಾಣಿಕೆ ಇದೆ. ಯಾರು ಹೇಳಿದ್ರು ನೋಡಿ, ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ರು, ದೂರ ಹಾಕಿ ದೂರ ಹಾಕಿ ದೂರ ಹಾಕಿ ಅಂದ್ರು. ಅವರು ಹೊಂದಾಣಿಕೆ ಇಲ್ಲ ಅಂದ್ರು, MLC ಹೊಂದಾಣಿಕೆ ಮಾಡ್ಕೊಳ್ಳಲ್ಲ ಅಂದ್ರು. ಆಗಿಲ್ವಾ ಈಗ? ಇದೆಂತ ಹೊಂದಾಣಿಕೆ ಅಂದ್ರೆ ಎರಡು ಸಾರಿ ಅನುಭವಿಸ್ಬಿಟ್ಟಿದೀವಿ. ಅವರು ಅನುಭವಿಸೋರೆ, ನಮಗೂ ಅನುಭವ ಆಗದೆ. ಬಿಜೆಪಿ ಸೋತು ಅಣ್ಣಾಗ ಅವ್ರಿಗೆ ಅನುಭವ ಆಯ್ತು, ನಾವು ಸೋತು ಸುಣ್ಣಾಗಿ ನಮಗೂ ಅನುಭವ ಆಯ್ತು. ಬೇಡಪ್ಪ, ನಾವಿನ್ನು ಒಟ್ಟಾಗೆ ಹೋಗೋಣ, ಎಲ್ಲ ಒಗ್ಗಟ್ಟಾಗಿ ಹೋಗೋಣ ಅನ್ನೋದು ಇದು ತೀರ್ಮಾನ ಆಗಿರೋದ್ರಿಂದ ಒಗ್ಗಟ್ಟಾಗಿ ನಿಮ್ಮ ಜವಾಬ್ದಾರಿ ನೀವು ತಗೊಳ್ಳಿ. ಯಾರು ಮಾತಾಡಿಸ್ತೀವಿ ಬಿಡ್ಲಿ. ಶಿಕ್ಷಕರು ಅಸೋಸಿಯೇಷನ್ನು ಹೊರಟವ್ರೆ, ಅವ್ರ ಕ್ಯಾನ್ವಾಸ್ ಅವ್ರು ಮಾಡ್ಕೋತಾರೆ, ಏನ್ ಬೇಕೋ ವ್ಯವಸ್ಥೆನೂ ಅವರೇ ಮಾಡ್ತಾರೆ. ಅವ್ರ ಜೊತೆ ನಾವು ಹೋಗೋಣ, ಅವ್ರ ಜೊತೆ ನಿಲ್ಲೋಣ, ಬೆಂಬಲ ಕೊಡೋಣ. ಈ ರೀತಿ ಮೈಸೂರಿಂದನೇ ಕುಮಾರಣ್ಣ ಮುಖ್ಯಮಂತ್ರಿ ಆಗ್ಲಿಕ್ಕೆ ಮೈಸೂರಿಂದನೇ ಎರಡು ಬಾರಿ ಪ್ರಾರಂಭ ಆಗಿತ್ತು. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ಲಿಕ್ಕೂ ಮೈಸೂರು ಟೌನಲ್ಲೇ ಪ್ರಾರಂಭ ಆಗಿತ್ತು. ಇದು ನಿಮಗೆ ನೆನಪಿರ್ಲಿ. ಇವತ್ತು ಮೈಸೂರಿಂದನೇ ಯದುವೀರವರು ಕೂಡ ನಾಮಿನೇಷನ್ ಬಂದಿದ್ರು. MP ಗೆಲ್ಲೋದು ಮೈಸೂರಿಂದ ಪ್ರಾರಂಭ ಆಯ್ತದೆ. ಅದೇ ರೀತಿ ನಿಮ್ಮ MLC ಕೂಡ ಇಲ್ಲೇ ಪ್ರಾರಂಭ ಆಗುತ್ತೆ. ಹಾಸನ, ಮಂಡ್ಯ, ಮೈಸೂರು ಇಲ್ಲಿಂದ ಗೆದ್ದು ಡೆಲ್ಲಿನಲ್ಲಿ ನಮ್ಮ ಧ್ವಜ ಹಾರಿಸ್ತೀವಿ. ತಾವೆಲ್ಲ ಸಂತೋಷದಿಂದ ನಿಂತು ಕೇವಲ 10 ದಿವಸ ಹಂಚಿಕೆ ಮಾಡ್ಕೊಳ್ಳಿ, ಎಲ್ಲ ಕಡೆ ಹೋಗ್ಬೇಡಿ, ಆ ರೀತಿ ಮಾಡಬೇಕು. ನೋಡಿ, ಮೊದಲನೇ ಮತ್ತೆ ಗೆಲ್ಲೋದು ಈ ಸಾರಿ ಎರಡೇ ಇರೋದು ಹೋರಾಟ, ಇಬ್ಬರೇ ಫೈಟ್, ಯಾವತ್ತೂ ಹಿಂಗಿರ್ಲಿಲ್ಲ.
ಬಿಜೆಪಿ ದಳ ಕಾಂಗ್ರೆಸ್ ಮೂರು ನಿಲ್ತಾ ಇತ್ತು. ಈಗ ಏನಿದೆ, direct fight Congress NDA, Congress.